Ayyappa Swami ಭಕ್ತರಿಗೆ ಅಂಬಾನಿ ಫೈನಾನ್ಸ್ ಅಂಬಾನಿ ಮಂಜು ಕುಟುಂಬಸ್ಥರಿಂದ ayappaswami ಪೂಜೆ, ಭಜನೆ, ಅನ್ನದಾನ ಸೇವೆ. ಚಿಂತಾಮಣಿ ನಗರದಲ್ಲಿನ ಅಂಬಾನಿ ಫೈನಾನ್ಸ್ ಮತ್ತು ಚಿಟ್ ಫಂಡ್ಸ್ನಿಂದ ayappaswami ಪೂಜೆ, ಭಜನೆ ಹಾಗೂ ayappaswami ಭಕ್ತಾದಿಗಳಿಗೆ ಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿಯಲ್ಲಿನ ಅಂಬಾನಿ ಫೈನಾನ್ಸ್, ಅಂಬಾನಿ ಚಿಟ್ ಫಂಡ್ಸ್ ವ್ಯವಸ್ಥಾಪಕರಾದ ಅಂಬಾನಿ ಮಂಜುನಾಥ್ ರವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆ, ದಾನ ಧರ್ಮದ ಕಾರ್ಯಗಳು ಮಾಡುತ್ತಾ ಬರುತ್ತಿದ್ದು, ಮಂಗಳವಾರದ ರಾತ್ರಿ ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಸಮುದಾಯ ಭವನದಲ್ಲಿ ಮಂಗಳವಾರ ಸಂಜೆ ಅಯ್ಯಪ್ಪ ಸ್ವಾಮಿ ಭಜನೆ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಭಾಗವಹಿಸಿ ಅಂಬಾನಿ ಮಂಜುನಾಥ್ ರವರ ಉಸ್ತುವಾರಿಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದೆವು. ನಂತರ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಅನ್ನದಾನ ಕಾರ್ಯಕ್ರಮವೂ ಸಹ ಆಯೋಜಿಸಲಾಗಿತ್ತು. ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂಬ ಘೋಷಣೆಯೊಂದಿಗೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಪೂಜೆಗಳು ಸಲ್ಲಿಸಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂಬಾನಿ ಮಂಜುನಾಥ್, ರಾಜ್ಯದಲ್ಲಿ ಹಾಗೂ ಚಿಂತಾಮಣಿ ವಾಣಿಜ್ಯ ನಗರದಲ್ಲಿ ಉತ್ತಮ ಮಳೆ ಬೆಳೆಯಾಗಿ ಜನತೆ ಸದಾ ಸಮೃದ್ಧಿಯಾಗಿರಲಿ ಎಂದು ಪ್ರತಿವರ್ಷ ವಿಶೇಷ ಪೂಜೆ ಮಾಡುತ್ತಿದ್ದೇವೆ. ಅದರಂತೆ ಈ ವರ್ಷವೂ ಸಹ ಮುಂದುವರಿಸಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಂಬಾನಿ ಮಂಜುನಾಥ್ ಅವರ ಧರ್ಮಪತ್ನಿ ಗಾಯತ್ರಿ, ಗೌತಮಿ, ಊಲವಾಡಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸೀನಪ್ಪ ಹಾಗೂ ಅಂಬಾನಿ ಮಂಜುನಾಥ್ ರವರ ಮಕ್ಕಳು ಭಾಗವಹಿಸಿದ್ದರು.
ಮಾತಾಡ್ತಾ ಇದ್ದೀನಿ. ಅಂಬಾನಿ ಫೈನಾನ್ಸ್ ಮತ್ತು Ambani chit funds private limited ಮಾಲೀಕರು, ವ್ಯವಸ್ಥಾಪಕರು. ಇವತ್ತು ಅಯ್ಯಪ್ಪ ಸ್ವಾಮಿಗಳಿಗೆ ಭಜನಾ ಕಾರ್ಯಕ್ರಮ ಮತ್ತು ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ವಿಜೃಂಭಣೆಯಾಗಿ ಯಶಸ್ಸುಗೊಳಿಸಿರ್ತಾರೆ ಸ್ವಾಮಿಗಳು ಮತ್ತು ಇಲ್ಲಿನ ಸುತ್ತಮುತ್ತ ಜನಗಳೆಲ್ಲ. ಮತ್ತು ಈ ಉದ್ದೇಶ, ಪೂಜೆ ಉದ್ದೇಶ ನಮ್ಮ ಚಿಂತಾಮಣಿ ಜನತೆಗೆ ಮತ್ತು ನಮ್ಮ ಕರ್ನಾಟಕ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಕೊಡಲಿ, ಆಯುಷ್ಯ, ಆರೋಗ್ಯ ಎಲ್ಲ ಕೊಡಲಿ ಅಂದ್ಬಿಟ್ಟು ಪ್ರಾರ್ಥಿಸುತ್ತೇನೆ.
ತಮ್ಮನಾದಂತಹ ಅಂಬಾನಿ ಮಂಜುನಾಥ್ ಅವರು ಈ ಒಂದು ಅಯ್ಯಪ್ಪ ಸ್ವಾಮಿಗಳಿಗೆ ಪೂಜೆ ಕಾರ್ಯಕ್ರಮ ಇಟ್ಕೊಂಡು ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ಅದೇ ರೀತಿ ಕಾರ್ಯಕ್ರಮ ಸಹ ತುಂಬ ಯಶಸ್ವಿಯಾಗಿ ಆಯಿತು. ಊಟದ ವ್ಯವಸ್ಥೆ ತುಂಬ ಯಶಸ್ವಿಯಾಗಿ ಆಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವ್ರಿಗೂ, ಅವ್ರ ಕುಟುಂಬದವ್ರಿಗೂ ಹಾಗೂ ಚಿಂತಾಮಣಿ ತಾಲೂಕು ಎಲ್ಲ ಜನತೆಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸೀರಿಯಸ್ ಆಗಿ ನೋಡಬೇಡಿ, ಭಯ ಆಗುತ್ತೆ. ನಗುಮುಖ ಇರಲಿ. ಹಾಂ, ರೈಟ್.